ವೇದಿಕೆಯಲ್ಲಿರುವ ಪೂಜ್ಯ ಸ್ವಾಮೀಜಿಗಳವರನ್ನು ವಂದಿಸ್ತಾ, ಮುಖ್ಯವಾಗಿ ಸಮಾರಂಭದ ಉದ್ಘಾಟಕರೇ, ಮುಖ್ಯ ಅತಿಥಿಗಳೇ ಮತ್ತಿವತ್ತು ಸನ್ಮಾನಿಸಲ್ಪಡುವವರೇ, ನಮ್ಮ ಕಾರ್ಯಕ್ರಮದ ರಾಜ್ಯ ಸಂಘಟನಾ ಅಧ್ಯಕ್ಷರೇ ಮತ್ತು ಪದಾಧಿಕಾರಿಗಳೇ, ಸಮಾವೇಶವನ್ನು ಸೇರಿದ ಎಲ್ಲ ನವಜೀವನ ಸಮಿತಿ ಸದಸ್ಯರೇ ಮತ್ತು ಅವರ ಕುಟುಂಬದವರೇ, ಮುಖ್ಯವಾಗಿ ಬಹಳ ಭವ್ಯ ಮೆರವಣಿಗೆಯಲ್ಲಿ ನೀವು ಬಂದಿದ್ದೀರಿ. ಬಹುಶಃ ನಿಮ್ಮ ಮದುವೆಗೂ ಇಂಥ ದೊಡ್ಡ ಮೆರವಣಿಗೆ ಆಗಿರ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ. ಹ್ಮ್. ಇಷ್ಟು ಮೆರವಣಿಗೆಯಲ್ಲಿ ಬಂದ ಮೇಲೆ ನಮ್ಮ ಸಂಕಲ್ಪ ಶಕ್ತಿ ಇನ್ನಷ್ಟು ಗಟ್ಟಿಯಾಗಬೇಕು. ಮತ್ತೆ ಹೋಗಿ ಕುಡಿದ್ರೆ ಸ್ವಾಮಿ ಎದುರು ಇಷ್ಟು ದೊಡ್ಡ ಮೆರವಣಿಗೆಯಲ್ಲಿ ಬಂದದ್ದಕ್ಕೆ ಅರ್ಥ ಇಲ್ಲ ಅಂತ ಆಗ್ತದೆ. ನಾವು ಬದುಕಿನಲ್ಲಿ ಕೆಲವೊಂದು ನಿಯಮ ಶಿಸ್ತುಗಳನ್ನು ಪಾಲಿಸಲೇಬೇಕಾಗತ್ತೆ. ನಾವು ರಸ್ತೆಯಲ್ಲಿ ನಡಿಬೇಕಾದ್ರೆ ರಸ್ತೆ ನಿಯಮಗಳು ಇರ್ತದೆ. ನನಗೆ ರಸ್ತೆ ನಿಯಮ ಏನು ಕ್ಯಾರಿಲ್ಲ, ನಾನು ಬೇಕಾದ ಹಾಗೆ ನಡೀತೇನೆ ಅಂದರೆ ನಮ್ಮ ಜೀವನ ಬೀದಿಯಲ್ಲೇ ಮುಗ್ ಮುಕ್ತಾಯ ಆಗ್ಲಿಕ್ಕೆ ಸಾಧ್ಯ ಇದೆ. ನಮಗೆ ದೇವರು ಕೊಟ್ಟ ಪೂರ್ಣ ಆಯುಷ್ಯವನ್ನು ಬದುಕಬೇಕಾದ್ರೆ ನಾವು ಕೆಲವೊಂದು ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸೋದು ಬಹಳ ಅಗತ್ಯ. ಯಾವುದಕ್ಕೆ ಯಾವುದೇ ಸಂವೇದನೆ ಇಲ್ಲ, ಮನಸ್ಸೇ ಇಲ್ಲ, ಅದಕ್ಕೆ ಯಾವುದೇ ದಯೆ ಇಲ್ಲ, ಅದಕ್ಕೆ ನಾವು ಕೊರಡು ಅಂತ ಹೇಳ್ತೇವೆ. ಕೊರಡು ಅಂದರೆ ಮರದ ತುಂಡು. ಮರದ ಎದುರು ನಾವು ಏನೇ ಕಷ್ಟ ಸುಖ ಹೇಳಿದ್ರು, ಕಣ್ಣೀರು ಹಾಕಿದ್ರು ಅದಕ್ಕೇನೂ ಅರ್ಥ ಆಗಲ್ಲ, ಅದೇನೂ ಉತ್ತರ ಕೊಡೋದಿಲ್ಲ. ಹಾಗೆ ಆ ಮರದ ತುಂಡು ನಾವು ಒಂದು ಕಾಲದಲ್ಲಿ ಆಗಿದ್ದೆವು. ಎಷ್ಟೇ ಜನ ಕಣ್ಣೀರು ಹಾಕಲಿ, ಮನೆಯವರು ಅಳ್ತಾ ಇದ್ರು, ತಾಯಿ ಅಳ್ತಾ ಇದ್ರು, ಮಕ್ಕಳು ಕಷ್ಟಪಡ್ತಾ ಇದ್ರು, ಆದರೂ ನಮಗೆ ಗೊತ್ತಾಗ್ಲಿತ್ತಿರಲಿಲ್ಲ. ನಮ್ಮ ಬಡತನ, ಸಮಾಜದ ಬೈಗಳು, ಅನಾದರ, ಬುದ್ಧಿವಾದದ ಮಾತು, ಏನು ಹೇಳಿದ್ರು ನನ್ನ ಚಟ ನನ್ನ ಸುಖ ಅಂತ ಹೇಳಿ ಬದುಕ್ತಾ ಇದ್ದವರಿಗೆ ಸಹ ನಮ್ಮ ಜನಜಾಗೃತಿ ವೇದಿಕೆಯವರು ನೀನೊಲಿದರೆ ಕೊರಡು ಕೊನರುವುದಯ ಅಂತ ಹೇಳೋ ಹಾಗೆ ಆ ಕೊರಡನ್ನು ಸಹ ಕೊನರಿಸುವ, ಚಿಗುರಿಸುವ ಕೆಲಸವನ್ನ ಮಾಡಿದ್ದಾರೆ. ಹೇಗೆ ಚಿಗುರಿದೆ ಇವತ್ತು ಈ ಮನುಷ್ಯನಲ್ಲೂ ಪ್ರೀತಿ ಇದೆ, ವಿಶ್ವಾಸ ಇದೆ, ಮಾನವೀಯತೆ ಇದೆ, ಜವಾಬ್ದಾರಿ ಇದೆ, ಇವನು ಕೊರಡಲ್ಲ ಅಂತ ಹೇಳುವಂಥದ್ದನ್ನು ನಮ್ಮ ಜನಜಾಗೃತಿಯವರು ತೋರಿಸ್ಕೊಟ್ಟಿದ್ದಾರೆ.
ಯಾರಿಗೂ ಬೇಡವಾದ ವ್ಯಕ್ತಿಗಳು ಕ್ಷೇತ್ರಕ್ಕೆ ಬೇಕು. ಕಾವಂದ್ರ ಆಶಯದಂತೆ ಯಾರಿಗೂ ಬೇಡ, ಅವನೇನು ಕುಡುಕ ಅಂತ ದೂರ ಮಾಡಿದವರನ್ನು ಸಹ ಹುಡುಕಿ ಮತ್ತೆ ವಿಶ್ವಾಸದಿಂದ ಅವರನ್ನು ಸಂತೈಸಿ ಕೇಂದ್ರಕ್ಕೆ ಸೇರಿಸಿ ಅವರನ್ನು ಮುಖ್ಯವಾಹಿನಿಗೆ ತಂದು ಅವರು ಸಹ ಎಲ್ಲರ ಹಾಗೆ ಬದುಕುವ ಹಾಗೆ ಮಾಡಿದ್ದಾರೆ. ಇಲ್ಲಿ ವೇದಿಕೆಯಲ್ಲಿ ಅಂದಿನ ಅಧ್ಯಕ್ಷರಾದ ವಸಂತ್ ಸಾಲಿಯಾನ್ ಅವರಿದ್ದಾರೆ. ಅವ್ರ ಹತ್ರ ಕೇಳಿದ್ರೆ ಗೊತ್ತಾಗ್ತದೆ, ಆಗ ಕುಡುಕರು ಎಷ್ಟು ಸಮಾಜದಿಂದ ಬಹಿಷ್ಕೃತರಾಗಿದ್ರು, ಕುಡಿಬಾರದು ಅಂತ ಹೇಳುವಂಥವರು ಹಾಗೆ ಬಹಿಷ್ಕೃತರಾಗಿದ್ರು. ವಸಂತ ಸಾಲಿಯಾನ್ ಅವರು ಅವರ ಜಾತಿ ಬಾಂಧವರ ಮದುವೆ, ಅವರ ಸಮಾರಂಭ, ಪಾರ್ಟಿಗಳಿಂದ ಬಹಿಷ್ಕೃತರಾಗಿದ್ರು. ಯಾಕೆಂದ್ರೆ ಕುಡಿಬಾರದು ಅಂತ ಹೇಳ್ತಾರೆ. ಹಾಗಾಗಿ ಅಂಥ ಕಷ್ಟದ ದಿನಗಳಲ್ಲೂ ಸಹ ಕಾವಂದ್ರ ಜೊತೆ ದೃಢವಾಗಿ ನಿಂತು ಈ ಕಾರ್ಯಕ್ರಮವನ್ನು ಅವರು ಮುನ್ನಡೆಸಿದ್ರಿಂದ ಇವತ್ತು ನಾವು ಇಂಥ ದಿನಗಳನ್ನು ಕಾಣುವಂತಾಯಿತು. ನಮ್ಮ ಕಾರ್ಯಕರ್ತರ ಸಾಧನೆಯಿಂದ ಕುಡಿತ ಬಿಟ್ಟವರ ಯಶೋಗಾಥೆ ಅದನ್ನು ದೊಡ್ಡ ಸಂಪುಟಗಳಲ್ಲೇ ಬರೆದು ಮುಗಿಸಿದ್ರು ಸಾಲದು. ಒಬ್ಬೊಬ್ಬರ ಒಂದೊಂದು ಮನೆಯ ಕತೆ ಬಹಳ ದೊಡ್ಡ ಒಂದು ಸಿನಿಮಾ ಮಾಡುವಷ್ಟು ದೊಡ್ಡ ಕತೆ ಇರ್ಬೋದು. ನಮ್ಮ ಜ್ಞಾನ ವಿಕಾಸ ಕೇಂದ್ರಗಳಲ್ಲಿ ಕುಡುಕರ ಬಗ್ಗೆ ನಾಟಕ ಮಾಡಿದ್ರೆ ನಮ್ಮ ಹೆಣ್ಮಕ್ಳು ಬಹಳ ಚೆನ್ನಾಗಿ ಮಾಡ್ತಾರೆ. ಯಾಕೆಂದ್ರೆ ಅವರು ದಿವಸ ನೋಡುವಂಥದ್ದು ಇದು ಗಂಡನ ಕುಡಿತದ್ದು. ಹಾಗಾಗಿ ಅದರ ಬಗ್ಗೆ ಚೆನ್ನಾಗಿ ನಾಟಕ ಎಲ್ಲ ಮಾಡ್ತಾರೆ ಅವರು. ಈಗಾಗಲೇ ಕೆಲವರು ಡಾಕ್ಟ್ರೇಟ್ ಮಾಡಿದ್ದಾರೆ ಈ ಮಾಹಿತಿಯನ್ನು ತಗೊಂಡು. ಕತ್ತಲು ಯಾವತ್ತೂ ಬೆಳಕಿದ್ದಲ್ಲಿಗೆ ಹೋಗೋದಿಲ್ಲ, ಬೆಳಕೇ ಕತ್ತಲಿದ್ದಲ್ಲಿಗೆ ಹೋಗಬೇಕು. ಹಾಗೆ ಇವತ್ತು ಜನಜಾಗೃತಿ ಕಾರ್ಯಕರ್ತರು ಕೈಯಲ್ಲಿ ಬೆಳಕಿನ ದೀಪ ಹಿಡ್ಕೊಂಡು ಕತ್ತಲಲ್ಲಿ ಬದುಕಿನಲ್ಲಿದ್ದವರ ಬಳಿಗೆ ಹೋಗಿ ಅವರ ಬದುಕಿನಲ್ಲೂ ಬೆಳಕನ್ನು ತಂದಿದ್ದಾರೆ. ನೀವು ಬೆಳಕನ್ನು ಸ್ವೀಕರಿಸಿದ್ದೀರಿ. ಈ ಬೆಳಕನ್ನು ಇನ್ನೂ ಹತ್ತು ಜನರಿಗೆ ಹಂಚುವ ಒಂದು ಜಾಗೃತಿ ಮಿತ್ರ, ಜಾಗೃತಿ ಅಣ್ಣ ನೀವಾಗುವ ಮೂಲಕ ಎಲ್ಲರ ಬದುಕಿಗೆ ಈ ಬೆಳಕನ್ನು ಕೊಡುವ ಪ್ರಯತ್ನವನ್ನ ನೀವು ಮಾಡಬೇಕಾಗತ್ತೆ. ಎಲ್ಲ ಮರಗಳನ್ನು ನೋಡಿದ್ರೆ ಅದರಲ್ಲಿ ಹೂವು ಹಣ್ಣು ಏನಾದರೂ ಒಂದು ಬಿಡ್ತದೆ. ಈ ಬಿದಿರಿನ ಮರ ಅದರಲ್ಲಿ ಏನೂ ಆಗಲ್ಲ. ಅದಕ್ಕೆ ಬೇಸರ ಆಯ್ತಂತೆ. ಅವರು ಒಂದು ದಿವಸ ಬಿದಿರು ದೇವ್ರ ಹತ್ರ ಕೇಳಿತಂತೆ, ಎಲ್ಲ ಮರಗಳಲ್ಲಿ ಹೂವಾಗತ್ತೆ, ಒಳ್ಳೊಳ್ಳೆ ಹಣ್ಣಾಗತ್ತೆ, ನಾನು ಯಾರಿಗೂ ಬೇಡ, ನನ್ನಂಥ ಈ ಬಿದಿರನ್ನು ಯಾಕೆ ಸೃಷ್ಟಿ ಮಾಡಿದ್ರಿ ಅಂತ. ಆಗ ದೇವರು ಹೇಳ್ತಾರೆ, ನೀನು ಯಾಕೆ ಬೇಡ, ಸೃಷ್ಟಿಯಲ್ಲಿ ಎಲ್ಲವೂ ಬೇಕು, ನಿನ್ನ ನಮ್ಮ ಮಗುವಿನ ಮನೆ ತೊಟ್ಲು ಬಿದಿರಿನಿಂದ ಆಗ್ತದೆ, ಮನೆ ಮಾಡಿಗೆ ಆಧಾರ ಆಗತ್ತೆ, ಕೃಷ್ಣನ ಕೈಯ ಕೊಳಲು ಆಗತ್ತೆ, ಹಾಗೆ ಬುಟ್ಟಿ ಆಗತ್ತೆ. ಕೊನೆ ಕಾಲದಲ್ಲಿ ಚಟ್ಟ ಕಟ್ಟೋದಕ್ಕೂ ನೀನೇ ಬೇಕು. ಆದ್ರಿಂದ ಭಗವಂತ ಸೃಷ್ಟಿಸಿದ್ದ ಯಾವುದೇ ಮನುಷ್ಯ ಅದು ಉಪಯೋಗಕ್ಕಿಲ್ಲ, ನಿರರ್ಥಕ ಅಂತ ಹೇಳುವ ಹಾಗೆ ಇಲ್ಲ. ನಾವು ಅದನ್ನ ಅರಿತುಕೊಳ್ಬೇಕು. ಆದ್ರೆ ನಾವು ಬದ್ ಬಿದಿರಿಗಿಂತಲೂ ಕಡೆಯಾಗಿ ಬದುಕಬಾರ್ದು. ಇಲ್ಲವಾದರೆ ಬೇರೆ ಸಮಾಜಕ್ಕೆ ನಮ್ಮಿಂದ ಏನು ಉಪಕಾರ ಆಗೋದು ಬೇಡ. ನಮ್ಮ ಮನೆಯವರಿಗೆ, ನಮ್ಮ ಮಕ್ಕಳಿಗಾದರೂ ನಾವು ಉಪಯುಕ್ತವಾದ ಜೀವನವನ್ನ ಸಾಗಿಸ್ಬೇಕು. ಮನುಷ್ಯರಲ್ಲಿ ತಮ್ಮ ಎಲ್ಲ ಕೆಲಸಗಳನ್ನು ಮಾಡುವಂಥ ಐದು ದೈವಗಳಿರ್ತವಂತೆ. ಅವೇ ಪಂಚೇಂದ್ರಿಯಗಳು. ಸಣ್ಣ ಪ್ರಾಯದಲ್ಲಿ ನಾವು ಹೇಗೆ ಬೇಕಾದರೂ ಈ ಪಂಚೇಂದ್ರಿಯಗಳನ್ನು ದುಡಿಸ್ಕೊಳ್ಬೋದು. ಹೇಳಿದ ಹಾಗೆ ಕೇಳ್ತವೆ. ಅವರು ಒಳ್ಳೆ ಕೆಲಸ ಮಾಡಲಿಕ್ಕೂ ಕೆಟ್ಟ ಕೆಲಸ ಮಾಡಲಿಕ್ಕೂ ಎಲ್ಲದಕ್ಕೂ ಆ ಶರೀರ ಪ್ರಯೋಜನಕ್ಕೆ ಬರ್ತದೆ. ಆಗ ಎಲ್ಲವನ್ನೂ ಸುಧಾರಿಸ್ಕೊಳ್ಳುವಂಥ ಸಾಮರ್ಥ್ಯ ಈ ಶರೀರಕ್ಕೆ ಇರ್ತದೆ. ಆದರೆ ಯಾವಾಗ ಕೊನೆಗಾಲಕ್ಕಾಗುವಾಗ ನಮ್ಮ ಶರೀರ ಶಿಥಿಲ ಆಗತ್ತೆ, ಇಂದ್ರಿಯಗಳು ಶಿಥಿಲ ಆಗತ್ತೆ, ಆಗ ಈ ಶರೀರವೇ ನಮ್ಮನ್ನು ತಿರುಗಿ ಬೀಳ್ತದೆ. ನಮ್ಮ ಮಾತು ಕೇಳೋದಿಲ್ಲ, ಹೇಳಿದ ಹಾಗೆ ಕೇಳೋದಿಲ್ಲ. ಹಾಗಾಗಿ ನಮ್ಮ ಏನು ಶರೀರ ಇದೆ ಅದನ್ನ ಸರಿಯಾಗಿ ದುಡಿಸ್ಕೊಂಡು ಸರಿಯಾಗಿ ಶಿಸ್ತು ನಿಯಮಗಳಿಂದ ನಾವು ನೋಡ್ಕೊಳ್ಬೇಕಾಗತ್ತೆ. ಇಲ್ಲದೇ ಇದ್ರೆ ಅದು ಕೊನೆಗಾಲಕ್ಕೆ ನಮಗೆ ಕೈಗೊಡ್ತದೆ. ಕೆಲವರಿಗೆ ಕೆಲವೊಂದು ವಿಚಾರಗಳ ಚಟ ಇರ್ತದೆ. ಕೆಲವರಿಗೆ ಸಂಗೀತದ ಚಟ, ಸಾಹಿತ್ಯ ಇರ್ಬೋದು, ಯಕ್ಷಗಾನ ಇರ್ಬೋದು. ಕೆಲವರಿಗೆ ಪರೋಪಕಾರ ಮಾಡೋದೇ ಚಟ. ಮನೆಯವರು ಬೈದ್ರು ಅವನಿಗೆ ಎಲ್ಲಾದ್ರೂ ಹೋಗಿ ಏನಾದ್ರೂ ಸಮಾಜ ಸೇವೆ ಮಾಡಬೇಕು. ಕೆಲವರಿಗೆ ಆಧ್ಯಾತ್ಮದ ವಿಷಯ ಇರ್ಬೋದು, ಕೆಲವರಿಗೆ ರಾಜಕೀಯ ಇರ್ಬೋದು. ಇದರಿಂದ ಯಾರಿಗೂ ಏನು ಹಾನಿ ಆಗೋದಿಲ್ಲ, ಅವನ ಶರೀರಕ್ಕೂ ಏನು ಹಾನಿ ಆಗೋದಿಲ್ಲ. ಆದ್ರೆ ಕುಡಿತದ ಚಟ ಅವನಿಗೆ ಮಾತ್ರ ಅಲ್ಲ, ಅವನ ಮನೆಯವರಿಗೆ, ಸಮಾಜಕ್ಕೆ ಎಲ್ರಿಗೂ ಹಾನಿಯನ್ನುಂಟು ಮಾಡೋದು, ತನ್ನ ಮನೆ ಮಕ್ಕಳು ಎಲ್ರಿಗೂ ಹಾನಿಯನ್ನುಂಟು ಮಾಡೋದು ಈ ಕುಡಿತದ ಚಟ ಮಾತ್ರ. ಇಲ್ಲಿ ದುಶ್ಚಟಗಳ ಭಿಕ್ಷೆ ಮತ್ತು ಸದ್ಗುಣಗಳ ದೀಕ್ಷೆ ಮೂಲಕ ನಿಮಗೆ ಹೊಸ ಜೀವನದ ಭರವಸೆ ನೀಡಿದ್ದಾರೆ. ನಿಮ್ಮಲ್ಲಿರುವ ಹೊಲ ಇರ್ಬೋದು, ಮನೆ ಇರ್ಬೋದು, ಚಿನ್ನ ಬೆಳ್ಳಿ ಯಾವುದು ಇರ್ಬೋದು, ಎಲ್ಲದಕ್ಕಿಂತ ಮಿಗಿಲಾದ್ದು ನಿಮ್ಮ ಶರೀರ. ಅದು ಇಲ್ಲದೆ ಇದ್ರೆ ಯಾವುದೇ ಹೊಲ, ಮನೆ, ಚಿನ್ನ ಬೆಳ್ಳಿ ಯಾವುದಕ್ಕೂ ಪ್ರಯೋಜನ ಇಲ್ಲ. ಅದರಿಂದ ಇಂಥ ಸುಂದರವಾದ ಬದುಕನ್ನ ಇವತ್ತು ಜನಜಾಗೃತಿಯವರು ನಿಮಗೆ ಉಳಿಸ್ಕೊಟ್ಟಿದ್ದಾರೆ. ಯುದ್ಧದಲ್ಲಿ ಒಬ್ಬ ಸೈನಿಕ ಸತ್ತಾಗ ಅವನ ಸಾವಿನಲ್ಲೂ ಒಂದು ಧನ್ಯತೆ ಇರ್ತದೆ. ಇಡೀ ದೇಶ ಅವನ ಸಾವಿಗಾಗಿ ಮರುಕ ಪಡ್ತದೆ, ಅಯ್ಯೋ ಸೈನಿಕ ಸತ್ತು ಅಂತ ಹೇಳ್ತಾರೆ. ಮನೆಯವರಿಗೆ ಪೂರ್ಣ ಗೌರವದೊಂದಿಗೆ ಅವನ ಹೆಣವನ್ನ, ಶವವನ್ನ ಹಸ್ತಾರಿಸ್ತಾರೆ ಹಸ್ತಾಂತರಿಸ್ತಾರೆ. ಹಳ್ಳಿಗೆ ಹಳ್ಳಿ ಶವಯಾತ್ರೆಯಲ್ಲಿ ಭಾಗವಹಿಸ್ತಾರೆ.
ಆದರೆ ಒಬ್ಬ ಕುಡುಕ ಸತ್ರೆ ಅವನ ಸಾರಿಂದ ಸಾವಿನಿಂದ ಯಾರಿಗೂ ವ್ಯತ್ಯಾಸ ಏನು ಹೆಚ್ಚು ಆಗೋದಿಲ್ಲ. ಒಂದು ರೀತಿಯಲ್ಲಿ ನೋಡಿದರೆ ಹೆಂಡತಿ ಮಕ್ಕಳಿಗೂ ಒಂದು ರೀತಿಯಲ್ಲಿ ನಿರಾಳ ಆಗತ್ತೆ. ಯಾಕೆಂದರೆ ದಿವಸ ಬಂದು ಹೊಡಿತಿದ್ದ, ದಿವಸ ಬಂದು ದುಡ್ಡು ಕೇಳ್ತಾ ಇದ್ದ, ಸುಸ್ತಾಗಿರ್ತದೆ, ಅವರಿಗೂ ಜೀವನ ಬೇಡ ಆಗಿರ್ತದೆ. ಆದ್ರಿಂದ ಯಾಕೆಂದರೆ ಅವ ಇದ್ದಾಗಲೂ ಯಾವುದೇ ಸುಖ ಇರಲಿಲ್ಲ, ಇದ್ದಾಗಲೂ ಸತ್ತಾಗಲೂ ಬೇಕು ಇಂಥ ಮನುಷ್ಯ ಅಂತ ಹೇಳ್ಕೊಳ್ಳುವಂಥ ಜೀವನ ನಮ್ಮದಾಗಬೇಕು. ನಮ್ಮ ಮೊನ್ನೆ ನವಜೀವನ ಸಮಿತಿಯಲ್ಲಿ ಒಬ್ಳು ಹೆಣ್ಮಗಳು ಮಾತಾಡ್ತಾ ಇದ್ಲು. ಅವಳು ಹೇಳಿದ್ಲು, ನಾನು ಬಸುರಿ ಹೆಂಗಸು, ನನ್ನ ಗಂಡ ತುಂಬ ಕುಡಿತಾ ಇದ್ದ, ಅವನನ್ನು ಬದುಕಿಸ್ಲಾಲಿ ನಾನು ಬಹಳ ಪ್ರಯತ್ನ ಪಟ್ಟೆ. ಕಡೆಗೆ ಎಲ್ಲ ಕಡೆ ಸಣ್ಣ ಆಸ್ಪತ್ರೆಗಳಲ್ಲಿ ಆಗೋದಿಲ್ಲ ಅಂತ ಹೇಳಿದ್ರು. ಕೆ ಎಮ್ ಸಿಗೆ ಕರ್ಕೊಂಡು ಹೋದೆ. ಅಲ್ಲಿ ಡಾಕ್ಟರ್ಗಳು ಹೇಳಿದ್ರು ಅವನ ಲಿವರ್ ಪೂರ್ತಿ ಹಾಳಾಗಿದೆ, ಇನ್ನು ಕೆಲವು ದಿವಸ ಬದುಕ್ಬೋದು ಕುಡಿತ ಬಿಟ್ರೆ ಅಂತ. ಆಗ ನನ್ನ ಗಂಡ ಹೇಳಿದ, ಹೇಗೂ ನಾನು ಸಾಯ್ತೇನೆ, ಹಾಗಾಗಿ ಈಗಲೇ ಕುಡಿದು ಸಾಯ್ತೇನೆ ಅಂತ ಸೀದಾ ನನ್ನನ್ನು ಬಿಟ್ಟು ಕುಡಿಲಿಕ್ಕೆ ಹೋದ್ರು ಅಂತ ಹೇಳಿದ್ರು. ಕಡೆಗೆ ಅಂಥವರನ್ನು ನಾನು ಜನಜಾಗೃತಿಗೆ ಒಪ್ಪಿಸಿ ಸೇರಿಸಿ ಈಗ ಅವರು ಕುಡಿತ ಬಿಟ್ಟಿದ್ದಾರೆ. ಇಲ್ಲ, ಈಗ ಎಲ್ಲದಕ್ಕೂ ನನ್ನ ಗಂಡನೇ ಬೇಕು, ಒಕ್ಕೂಟಕ್ಕೆ ಬೇಕು, ಧಾರ್ಮಿಕ ಸಭೆಗೆ ಬೇಕು, ಸಾಮಾಜಿಕ ಕಾರ್ಯಕ್ಕೆ ಬೇಕು. ಎಲ್ಲರೂ ಬಂದು ನಾರಾಯಣ ಇಲ್ವಾ, ನಾರಾಯಣ ಇಲ್ವಾ ಅಂತ ಕೇಳ್ತಾರೆ. ಹಾಗಾಗಿ ಒಂದು ವೇಳೆ ಜನಜಾಗೃತಿ ಇಲ್ಲದೇ ಇದ್ರೆ ನನ್ನ ಗಂಡ ಇವತ್ತು ಫೋಟೋ ಗೋಡೆಯಲ್ಲಿ ಫೋಟೋ ಆಗಿ ನಾನು ಅವನಿಗೆ ಮಾಲೆ ಹಾಕ್ತಾ ಇದ್ದೆ. ನಾನು ಮಾತ್ರ ಅಲ್ಲ, ನನ್ನಂಥ ಅನೇಕ ಮಹಿಳೆಯರ ಗಂಡಂದ್ರು ಗೋಡೆಯಲ್ಲಿ ಫೋಟೋ ಹಾಕ್ತಾ ಇದ್ರು. ಇವತ್ತು ಜನಜಾಗೃತಿ ಎಷ್ಟೋ ಜನರಿಗೆ ಜೀವ ಕೊಟ್ಟಿದೆ ಅಂತ ಹೇಳೋ ಒಂದು ಒಳ್ಳೆ ಮಾತನ್ನು ಅವಳು ಹೇಳಿದ್ಲು. ಭಾರತೀಯ ಹೆಣ್ಮಕ್ಕಳ ಸಹನೆ, ತಾಳ್ಮೆ ಅಥವಾ ಅಗಾಧವಾದ್ದು. ನಾನು ಅನೇಕರನ್ನು ನೋಡಿದ್ದಾನೆ, ಕುಡಿತದ ಚಟ ಹಚ್ಚಿಸ್ಕೊಂಡು ಮನೆ ಬಿಟ್ಟು ಹೋಗ್ತಾರೆ, ಎಷ್ಟೋ ವರ್ಷ ಇರುವುದಿಲ್ಲ, ಎಲ್ಲೆಲ್ಲೋ ಸುತ್ತಾರೆ, ಎಲ್ಲ ಕೈ ಖಾಲಿ ಆದ್ಮೇಲೆ, ಸ್ನೇಹಿತರೆಲ್ಲ ಕೈ ಬಿಟ್ಟ ಮೇಲೆ ಕೊನೆಗಾಲದಲ್ಲಿ ಎಲ್ಲ ರೀತಿಯ ರೋಗದ ಗೂಡಾಗತ್ತೆ ಶರೀರ. ಆಗ ಬಂದು ಮನೆಯಲ್ಲಿ ಸೇರ್ಕೊಳ್ತಾರೆ. ಆಗ ಆರೈಕೆ ಮಾಡುವವಳು ಹೆಂಡತಿ. ಇದು ನಮ್ಮ ದೇಶದಲ್ಲಿ ಮಾತ್ರ ಸಾಧ್ಯ. ಅರುಣಿಮಾ ಸಿನ್ಹಾ ಅಂತ ಹೇಳುವ ಒಬ್ಳು ರೈಲ್ನಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಕೆಲವು ಕಳ್ಳರು ಅಲ್ಲಿ ಇದ್ದ ಯಾತ್ರಿಕರಿಗೆ ಉಪದ್ರ ಮಾಡಿದ್ರಂತೆ. ಅವಳು ಅವರನ್ನು ಹೊಡೆದು ಓಡಿಸ್ಲಿಕ್ಕೆ ನೋಡಿದ್ಲು. ಅವ್ರು ಏನ್ ಮಾಡಿದ್ರು, ಇವಳನ್ನು ರೈಲ್ನಿಂದ ಹೊರಗೆ ತಳ್ತಾರೆ. ಇವಳು ಅಲ್ಲಿ ರೈಲ್ವೆ ಟ್ರ್ಯಾಕ್ನಲ್ಲಿ ಬೀಳ್ತಾಳೆ. ಬೆಳಿ ರಾತ್ರಿಯಿಂದ ಬೆಳಿಗ್ಗಿನವರೆಗೆ ಅವಳ ಕಾಲಿನ ಮೇಲೆ ಬಹಳಷ್ಟು ಸೈಲು ಸಲ ರೈಲುಗಳು ಓಡಾಡ್ತವೆ. ಕೊನೆಗೆ ಅವಳ ಕಾಲನ್ನು ಕಟ್ ಮಾಡಬೇಕಾಗತ್ತೆ.
ಆದರೆ ಅವಳಿಗೆ ಕಾಲು ಕಟ್ಟಾದ ಮೇಲೂ ಹಿಮಾಲಯಕ್ಕೆ ಹೋಗಬೇಕು ಅಂತ ಹೇಳುವಂಥ ಆಸೆ. ಕಡೆಗೆ ಯಾರೆಲ್ಲ ಹಿಮಾಲಯಕ್ಕೆ ಹೋಗಿದ್ದಾರೆ ಅವರ ಎಲ್ಲರ ಅನುಭವವನ್ನು ಪಡ್ಕೊಂಡು ಅವಳು ಹಿಮಾಲಯಕ್ಕೆ ಹೋಗ್ತಾಳೆ. ಹಾಗಾದರೆ ಅವಳ ಸಂಕಲ್ಪ ಶಕ್ತಿ ಎಷ್ಟು ದೊಡ್ಡದಿರ್ಬೋದು. ಕಾಲು ಕಟ್ಟಾಗಿದೆ, ಹಿಮಾಲಯ ಏನು ಎಂಥ ಒಂದು ಉನ್ನತವಾದ ಶಿಖರ, ಅಲ್ಲಿಗೆ ಹೋಗ್ಬೇಕಂದ್ರೆ ಅವಳು ಯಾವ ರೀತಿಯ ಸಂಕಲ್ಪ ಶಕ್ತಿ ಇರ್ಬೋದು. ಕುಡಿತ ಬಿಡೋದು ಅಂತ ಹೇಳುವಂಥದ್ದು ಅಷ್ಟು ದೊಡ್ಡ ಏನು ಕಷ್ಟದ ಕೆಲಸ ಅಲ್ಲ ಅಂತ ನಾನು ಭಾವಿಸ್ತೇನೆ. ಇಷ್ಟು ದಿವಸ ನೀವು ನೀವು ಯಾರು ಅಂತ ನಿಮಗೆ ಗೊತ್ತಿರಲಿಲ್ಲ. ಕೆಲವರು ಕುಡಿದು ತನ್ನನ್ನು ಹೆತ್ತ ತಾಯಿಗೆ ಬಡಿತಾ ಇದ್ರು, ಕೆಲವರು ಹೆಂಡತಿಗೆ ಹೊಡಿತಾ ಇದ್ರು, ಕೆಲವರು ಮಕ್ಕಳ ಕಾಲು ಹಿಡಿದು ದುಡ್ಡು ಕೊಡದೇ ಇದ್ರೆ ಮಗುವನ್ನು ಗೋಡೆಗೆ ಹೊಡೆದು ಸಾಯಿಸ್ತೇನೆ ಅಂತ ಹೇಳಿದವರು ಇದ್ರು. ನನಗೆ ಅನೇಕ ಕತೆಗಳನ್ನ ಹೇಳ್ತಾರೆ. ನೆಲಕ್ಕಪ್ಪಳಿಸ್ತೇನೆ ಮಗುವನ್ನು, ದುಡ್ಡು ಕೊಡು ಅಂತ ಹೇಳುವವರು ಸಹ ಇದ್ರು. ಅವರೆಲ್ಲರಿಗೆ ನಿಮ್ಮ ಸ್ವರೂಪ ಇದಲ್ಲ, ನೀವು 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 ನಿಜವಾಗಿ ಮನುಷ್ಯ ನೀವಲ್ಲ, ನಿಮ್ಮ ಸ್ವರೂಪ ಇದು ಅಂತ ನಿಮ್ಮ ಪರಿಚಯವನ್ನು ನಿಮಗೆ ಮಾಡಿಕೊಟ್ಟವರು ಜನಜಾಗೃತಿಯವರು. ನಿಮ್ಮ ಮನಸ್ಸಿನಲ್ಲಿ ಸತ್ಯದ ದೀಪವನ್ನು ಬೆಳಗಿಸಿದ್ದಾರೆ. ಹಿಂದೆ ನಡೆದಿದ್ದೆಲ್ಲ ಸುಳ್ಳು, ಈಗ ಇರುವ ನಿಮ್ಮ ಸ್ಥಿತಿಯೇ ನಿಜವಾದ ಸ್ಥಿತಿ ಅಂತ ನಿಮಗೆ ತಿಳುವಳಿಕೆ ನೋಡಿದ್ದಾರೆ. ನಿಮ್ಮ ಮಕ್ಕಳ ಮತ್ತು ಮನೆಯ ಭವಿಷ್ಯವನ್ನ ಬೆಳಗುವ ಕೆಲಸವನ್ನ ಮಾಡಬೇಕಾಗಿದೆ. ಅನೇಕ ಸಲ ನಮಗೆ ಕುಡಿತ ಬಿಡಬೇಕಂತ ಅನಿಸಿದ್ರು ಬಿಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಜನಜಾಗೃತಿಯವರು ವಿವೇಕ್ ಪಾಯಸ್ ಮತ್ತು ಅವರ ಸಂಗಡಿಗರು ಕೇವಲ ಏಳು ಎಂಟು ದಿವಸದಲ್ಲಿ ಎಂಥ ಪವಾಡ ಮಾಡ್ತಾರೆ, ನಮಗೆ ನಿಜವಾಗಿ ನಮಗೆ ಆಶ್ಚರ್ಯ ಆಗತ್ತೆ. ಇದು ನಿಜವಾದ ಪವಾಡ ಅಂತ ನಾನು ಭಾವಿಸ್ತೇನೆ. ಇಷ್ಟು ಕೋಟಿ ಕೋಟಿ ಜನರಲ್ಲಿ ಮಂಜುನಾಥ ಸ್ವಾಮಿ ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ. ನಿಮ್ಮ ಆಯುಷ್ಯ, ಆರೋಗ್ಯ, ಸುಖ, ನೆಮ್ಮದಿಗೆ ಕಾರಣರಾಗಿದ್ದಾರೆ ಅಂದರೆ ನೀವು ಬಹಳ ಅದೃಷ್ಟವಂತರು ಅಂತ ನಾನು ಭಾವಿಸ್ತೇನೆ. ನಮ್ಮ ದೇಶದಲ್ಲಿ ತ್ಯಾಗಿಗಳು, ಸನ್ಯಾಸಿಗಳು ಬಹಳ ಇದ್ದಾರೆ. ಅವರಿಗೆಲ್ಲ ನಮ್ಮ ದೇಶದಲ್ಲಿ ಹೆಚ್ಚಿನ ಗೌರವ ಇದೆ. ಯಾಕೆಂದರೆ ಅವರ ನಿಗ್ರಹ ಶಕ್ತಿ. ಅವರಿಗೂ ನಮ್ಮ ಹಾಗೆ ಕಣ್ಣು, ಕಿವಿ, ಮೂಗು ಎಲ್ಲವೂ ಇರ್ತದೆ. ಆದರೆ ಅವರು ಅದನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿರ್ತಾರೆ. ಅವರ ಎಲ್ಲ ಇಂದ್ರಿಯಗಳು ಅವರು ಹೇಳಿದ ಹಾಗೆ ಇರ್ತದೆ. ಆದರೆ ನಮ್ಮ ಇಂದ್ರಿಯಗಳು ನಮ್ಮ ಅಂಕೆಯಲ್ಲಿ ಇರೋದಿಲ್ಲ. ಯಾವಾಗ ಒಂದು ಶಾಲೆಯಲ್ಲಿ ಮೇಷ್ಟ್ರು ಮಲಗಿದ್ರೆ, ನಿದ್ದೆ ಮಾಡ್ತಾ ಇದ್ರೆ ಮಕ್ಕಳದ್ದೇ ಗಲಾ ಗಲಾಟೆ ಜೋರಾಗತ್ತೆ. ಹಾಗೆ ಯಾವಾಗ ನಮ್ಮ ವಿವೇಕ ಬುದ್ಧಿ ಮಲಗಿರ್ತದೆ, ಆಗ ನಮ್ಮ ಇಂದ್ರಿಯಗಳು ಏನು ಕೇಳಿದ್ರು ಅದನ್ನೆಲ್ಲ ನಾವು ಕೊಡುವ ಸ್ಥಿತಿಯಲ್ಲಿ ಇರ್ತೇವೆ. ಆದರೆ ಈಗ ನಿಮ್ಮ ಎಚ್ಚರ ಆಗಿದೆ, ನಿಮ್ಮಲ್ಲಿ ಒಳ್ಳೆಯ ಒಂದು ಮನಸ್ಸು ಬುದ್ಧಿಗಳಿಗೆ ಕವಿದ ಒಂದು ವಾತಾವರಣ ತಿಳಿಯಾಗಿದೆ ಅಂತ ನಾನು ಬಯಸ್ತೇನೆ. ಪರೀಕ್ಷಿತ ಮಹಾರಾಜನ ಕಾಲದಲ್ಲಿ ಕಲಿಯುಗ ಆರಂಭ ಆಯ್ತಂತೆ. ಆತನಿಗೆ ಬಹಳ ಸಿಟ್ಟು ಬಂತು, ಕಲಿಯುಗ ನನ್ನ ರಾಜ್ಯದಲ್ಲಿ ಕಲಿಗೆ ನಾನು ಅವಕಾಶ ಕೊಡೋದಿಲ್ಲ ಅಂತ. ಅವನು ಅದನ್ನು ಕೊಲ್ಲುವುದಕ್ಕೆ ಖಡ್ಗ ತಕೊಂಡು ಹೋದ. ಆಗ ಕಲಿ ಹೇಳ್ತಾನೆ, ಸರಿ ನಿನ್ನ ರಾಜ್ಯ ಬೇಡ ಅಂದ್ರೆ ನನಗೆ ಎಲ್ಲಾದ್ರೂ ಒಂದು ಬದುಕಲಿಕ್ಕೆ ಆಶ್ರಯ ಕೊಡು, ಯಾಕೆಂದ್ರೆ ಕಲಿಯುಗ ಬರಲೇಬೇಕು, ಆದ್ರೆ ನಾನು ಎಲ್ಲಿ ವಾಸ ಮಾಡೋದು ಅಂತ ಕೇಳಿದ್ನಂತೆ. ಆಗ ಕಲಿ ಹೇಳ್ತಾನೆ, ಎಲ್ಲಿ ಮದ್ಯಪಾನ ನಡೀತದೆ, ಎಲ್ಲಿ ಜೂಜು, ಎಲ್ಲಿ ವಧಾಸ್ಥಾನ ಇದೆ, ಎಲ್ಲಿ ವ್ಯಭಿಚಾರ ನಡೀತದೆ ಅಂಥ ಜಾಗದಲ್ಲಿ ನೀನು ನೆಲಸು ಅಂತ ಹೇಳಿ ಅವನಿಗೆ ಜಾಗಗಳನ್ನ ತೋರಿಸಿದ್ನಂತೆ. ನಮ್ಮೂರಲ್ಲಿ ಶರಾಬಿಗೆ ಕಲಿ ಅಂತ ಹೇಳ್ತಾರೆ. ಹಾಗೆ ಒಮ್ಮೆ ಈ ಕುಡಿದಾಗ ಕಲಿ ನಮ್ಮ ಒಳಗೆ ಪ್ರವೇಶ ಆಗ್ತಾನೆ, ಮತ್ತೆಲ್ಲ ಕೆಟ್ಟತನಕ್ಕೂ ಅವನು ಕಾರಣ ಆಗ್ತಾನೆ. ಇವತ್ತು ಎರಡು ಸಾವಿರದ ಎರಡು ಸಾವಿರನೇ ಶಿಬಿರದ ಸಂಭ್ರಮದಲ್ಲಿ ನಾವೆಲ್ಲ ಇದ್ದೇವೆ. ಕ್ಷೇತ್ರದ ಯಾವುದೇ ಕಾರ್ಯಕ್ರಮ ಇರಲು ಕಾವಂದರು ಮೊದಲು ಒಂದು ಸಂಖ್ಯೆ ಬರೆದು ಬಿಡ್ತಾರೆ, ಆಮೇಲೆ ಸೊನ್ನೆಗಳು ಸೇರ್ತಾನೆ ಹೋಗ್ತದೆ. ನೂರು, ಇನ್ನೂರು, ಸಾವಿರ, ಎರಡು ಸಾವಿರ ಹೇಗೆ ಆಯ್ತು ನಮಗೆ ಗೊತ್ತೇ ಆಗ್ತಾ ಇಲ್ಲ. ಆದರೆ ಹೆಚ್ಚಿನ ಸಭೆಗಳಲ್ಲಿ, ಶಿಬಿರಗಳಲ್ಲಿ ಕಾವಂದರು ಹದಿನೈದು ದಿವಸಕ್ಕೊಮ್ಮೆ ಲಾಯ್ಲದಲ್ಲಿ ನಡೆಯುವ ಶಿಬಿರಗಳಿಗೆ ಹೋಗ್ತಾನೆ ಇರ್ತಾರೆ. ಆದ್ರಿಂದ ಇವತ್ತು ಈ ಕಾರ್ಯಕ್ರಮ ಇಷ್ಟು ಯಶಸ್ವಿ ಆಗಿದೆ. ತುಂಬ ಸಂತೋಷ ಆಗುತ್ತೆ ಇಷ್ಟೊಂದು ಜನರನ್ನ, ಕುಡಿತ ಬಿಟ್ಟವರನ್ನ ನೋಡ್ಲಿಕ್ಕೆ, ಅವ್ರ ಮನೆಯವರನ್ನ ನೋಡ್ಲಿಕ್ಕೆ ತುಂಬ ಸಂತೋಷ ಆಗುತ್ತೆ. ಪ್ರತಿ ವರ್ಷ ನಮ್ಮ ಜನಜಾಗೃತಿ ವೇದಿಕೆಗೆ ಒಳ್ಳೆ ರಾಜ್ಯಾಧ್ಯಕ್ಷರು ಸಿಗ್ತಾರೆ. ಯೋಜನೆಯ ಜವಾಬ್ದಾರಿ ತಗೊಂಡು ನಮ್ಮದೇ ಕಾರ್ಯಕ್ರಮ ಅಂತ ಮಾಡ್ತಾರೆ. ಹಿಂದೆ ರಾಜ್ಯಾಧ್ಯಕ್ಷರಾಗಿದ್ದವರು ಸಹ ನಮ್ದು ಯಾವತ್ತೂ ಬಿಟ್ಟು ಹೋಗೋದಿಲ್ಲ. ಯಾಕೆಂದ್ರೆ ಅವ್ರದ ಪೀಠ ಬದಲಾಗಿರ್ಬೋದು, ಆದ್ರೆ ಮನಸ್ಸು ಅವ್ರದ್ದು ಕ್ಷೇ ಜನಜಾಗೃತಿ ಮೇಲೆ ಇರ್ತದೆ. ಅವರೆಲ್ಲರಿಗೆ ನನ್ನ ಅಭಿನಂದನವನ್ನ ಕಲ ಸಲ್ಲಿಸ್ತೇನೆ. ಮತ್ತು ನನ್ನ ಸಂಸಾರ, ನನ್ನ ಶರೀರ, ನನ್ನ ಮಕ್ಕಳು ಅಂತ ಹೇಳುವ ಭಾವನೆಯಿಂದ ನಮ್ಮೆಲ್ಲ ಈ ಮದ್ಯಪಾನಿಗಳು, ಮದ್ಯ ವ್ಯಸನ ಮುಕ್ತರು ಇನ್ನು ಮುಂದಿನ ದಿನಗಳಲ್ಲಿ ನಡೆಸ್ಕೊಂಡು ಹೋಗ್ಬೇಕು ಅಂತ ಅವರಿಗೆ ಸ್ವಾಮಿ ಆ ಬುದ್ಧಿಯನ್ನು ಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.